ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಒಂದು ನಿರ್ಧಾರ, ಕೇವಲ ಒಂದೇ ಒಂದು ಭಿನ್ನಾಭಿಪ್ರಾಯ ಭಾರತದ ಹೆಮ್ಮೆಯ ಐಟಿ ಕಂಪನಿ ಇನ್ಫೋಸಿಸ್ಗೆ 4 ಲಕ್ಷ ಕೋಟಿ ರೂಪಾಯಿ ನಷ್ಟ ಉಂಟು ಮಾಡ್ತು ಅಂದ್ರೆ ನೀವು ನಂಬ್ತೀರಾ? ಹೌದು, ಇದು ಕಲ್ಪನೆಯಲ್ಲ, ಕಟು ಸತ್ಯ. ಭಾರತವನ್ನು Artificial Intelligence ಜಗತ್ತಿನಲ್ಲಿ ನಾಯಕನನ್ನಾಗಿ ಮಾಡುವ ಒಂದು ಸುವರ್ಣಾವಕಾಶ ನಮ್ಮ ಕೈ ತಪ್ಪಿ ಹೋಯಿತು. ಇದಕ್ಕೆ ಕಾರಣ ಇನ್ಫೋಸಿಸ್ನ ಇಬ್ಬರು ದಿಗ್ಗಜರ ನಡುವಿನ ಸಂಘರ್ಷ. ಏನಿದು ಕಥೆ? ಬನ್ನಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಈ ಇಡೀ ಕಥೆಯ ಕೇಂದ್ರ ಬಿಂದುಗಳು ಇಬ್ಬರು. ಒಬ್ರು ಇನ್ಫೋಸಿಸ್ ಸಂಸ್ಥಾಪಕ, ಭಾರತೀಯ ಐಟಿ ಕ್ಷೇತ್ರದ ಪಿತಾಮಹ ಎನಿಸಿಕೊಂಡಿರುವ NR Narayana Murthy, ತಮ್ಮ ಸಂಪ್ರದಾಯಬದ್ಧ ಆಡಳಿತ ಮತ್ತು ಮೌಲ್ಯಗಳಿಗೆ ಹೆಸರಾದವರು. ಮತ್ತೊಬ್ಬರು 2014ರಿಂದ 2017ರವರೆಗೆ ಇನ್ಫೋಸಿಸ್ನ ಸಿಇಒ ಆಗಿದ್ದ ವಿಶಾಲ್ ಸಿಕ್ಕಾ, ಭವಿಷ್ಯದ ತಂತ್ರಜ್ಞಾನದ ಬಗ್ಗೆ ಅಪಾರ ದೂರದೃಷ್ಟಿ ಹೊಂದಿದ್ದ, ಕಂಪನಿಯನ್ನು ಹೊಸ ದಿಕ್ಕಿನಲ್ಲಿ ಮುನ್ನಡೆಸಲು ಬಂದಿದ್ದ ನಾಯಕ. ಇವರಿಬ್ಬರ ನಡುವೆ ಹುಟ್ಟಿಕೊಂಡಿದ್ದ ಒಂದು ಸಣ್ಣ ಮನಸ್ತಾಪವೇ ಇವತ್ತಿನ ಇಡೀ ಕಥೆಗೆ ಮೂಲ ಕಾರಣ. ಇತ್ತೀಚೆಗೆ ಚಾರ್ಟರ್ಡ್ ಅಕೌಂಟೆಂಟ್ ಮೀನಲ್ ಗೋಯಲ್ ಅವರು ತಮ್ಮ ಲಿಂಕ್ಡ್ ಇನ್ ಪೋಸ್ಟ್ನಲ್ಲಿ ಈ ವಿಷಯವನ್ನು ಮತ್ತೆ ಕೆದಕಿದ್ದು ಭಾರತದ ಟೆಕ್ ಜಗತ್ತಿನಲ್ಲಿ ದೊಡ್ಡ ಚರ್ಚೆಯನ್ನೇ ಹುಟ್ಟುಹಾಕಿದೆ. ಇದೆಲ್ಲ ನಡೆದಿದ್ದು 2015ರಲ್ಲಿ. ಆಗಿನ್ನೂ ಇಂದಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಪೋಸ್ಟರ್ ಬಾಯ್ ChatGPT ಹುಟ್ಟಿರಲಿಲ್ಲ. ಅಷ್ಟೇಕೆ AI ಬಗ್ಗೆ ಇಷ್ಟೊಂದು ಚರ್ಚೆಯೂ ಶುರುವಾಗಿರಲಿಲ್ಲ. ಆದ್ರೆ ವಿಶಾಲ್ ಸಿಕ್ಕಾ ಭವಿಷ್ಯವನ್ನು ನಿಖರವಾಗಿ ಊಹಿಸಿದ್ರು. ಇನ್ಫೋಸಿಸ್ ಅನ್ನು ಕೇವಲ ಸರ್ವಿಸ್ ಕಂಪನಿಯಾಗಿ ಉಳಿಸದೆ ಒಂದು AI ಫಸ್ಟ್ ಕಂಪನಿಯಾಗಿ ಪರಿವರ್ತಿಸಬೇಕು ಅನ್ನೋದು ಅವರ ಮಹತ್ವಾಕಾಂಕ್ಷೆಯಾಗಿತ್ತು. ಅದೇ ಸಮಯದಲ್ಲಿ ಸ್ಯಾಮ್ ಆಲ್ಟ್‌ಮನ್ ಮತ್ತು ಎಲಾನ್ ಮಸ್ಕ್ ದಿಗ್ಗಜರು ಸೇರಿ OpenAI ಎಂಬ ಸಂಸ್ಥೆಯನ್ನ ಹುಟ್ಟು ಹಾಕ್ತಿದ್ರು. AI ತಂತ್ರಜ್ಞಾನದಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಸಂಶೋಧನೆ ಮಾಡೋದು ಅವರ ಉದ್ದೇಶ ಆಗಿತ್ತು. ವಿಶಾಲ್ ಸಿಕ್ಕಾ ಈ ಅದ್ಭುತ ಅವಕಾಶವನ್ನು ಆರಂಭದಲ್ಲೇ ಗುರುತಿಸಿದ್ರು. ಓಪನ್ ಎಐನಲ್ಲಿ ಬರೋಬ್ಬರಿ $1 ಬಿಲಿಯನ್, ಅಂದ್ರೆ ಅಂದಿನ ಮೌಲ್ಯದಲ್ಲಿ ಸುಮಾರು 6,500 ಕೋಟಿ ರೂಪಾಯಿ ಹೂಡಿಕೆ ಮಾಡಲು ಮುಂದಾದ್ರು. ಆದ್ರೆ ಸಿಕ್ಕಾ ಅವರ ಈ ದಿಟ್ಟ ನಿರ್ಧಾರಕ್ಕೆ Narayana Murthy ಅವರಿಂದ ವಿರೋಧ ವ್ಯಕ್ತವಾಯಿತು. ಕಂಪನಿಯ ಆಡಳಿತ, ಸಿಬ್ಬಂದಿ ಸಂಬಳ ಮತ್ತು ಸಂಸ್ಕೃತಿಯ ಬಗ್ಗೆ ಮೂರ್ತಿಯವರಿಗೆ ಕಳವಳವಿತ್ತು. ಇಂಥ ದೊಡ್ಡ ಮತ್ತು ರಿಸ್ಕಿ ಹೂಡಿಕೆಗಳು ಕಂಪನಿಯ ಸ್ಥಿರತೆಗೆ ಧಕ್ಕೆ ತರಬಹುದು ಅನ್ನೋದು ಅವರ ಆತಂಕಕ್ಕೆ ಕಾರಣ ಆಗಿತ್ತು. ಹೀಗೆ ದೂರದೃಷ್ಟಿ ಮತ್ತು ಸಂಪ್ರದಾಯದ ನಡುವಿನ ಈ ಸಂಘರ್ಷ ತಾರಕಕ್ಕೇರಿತು. ಪರಿಣಾಮ 2017ರಲ್ಲಿ ವಿಶಾಲ್ ಸಿಕ್ಕಾ ತಮ್ಮ ಸಿಇಒ ಹುದ್ದೆಗೆ ರಾಜೀನಾಮೆ ನೀಡಿ ಇನ್ಫೋಸಿಸ್ನಿಂದಲೇ ಹೊರ ನಡೆದ್ರು. ಅವರ ರಾಜೀನಾಮೆಯ ನಂತರ ಇನ್ಫೋಸಿಸ್ ಓಪನ್ ಎಐನಿಂದ ತನ್ನ ಹೂಡಿಕೆಯನ್ನ ಹಿಂಪಡೆಯಿತು. ಜಾಗತಿಕ ಟೆಕ್ ಕಂಪನಿಗಳು AI ಮೇಲೆ ಸಾವಿರಾರು ಕೋಟಿ ಹೂಡಿಕೆ ಮಾಡ್ತಾ ಇದ್ರೆ, ಭಾರತದ ಐಟಿ ಕಂಪನಿಗಳು ತಮ್ಮ ಹಳೆಯ ಕಾಸ್ಟ್ ಮತ್ತು ಲೇಬರ್ ಮಾಡೆಲ್ಗೆ ಅಂಟಿಕೊಂಡು ಬಿಟ್ವು. ಇನ್ಫೋಸಿಸ್ ಅಂದು ಹಿಂಪಡೆದ $1 ಬಿಲಿಯನ್ ಹೂಡಿಕೆಯ ಇಂದಿನ ಮೌಲ್ಯ ಎಷ್ಟು ಗೊತ್ತಾ? ಬರೋಬ್ಬರಿ $45 ಬಿಲಿಯನ್. ಭಾರತೀಯ ರೂಪಾಯಿಗಳಲ್ಲಿ ಹೇಳೋದಾದ್ರೆ ಸುಮಾರು 4 ಲಕ್ಷ ಕೋಟಿ ರೂಪಾಯಿ. ಇನ್ನು ವಿಚಿತ್ರ ಅಂದ್ರೆ, ಇವತ್ತಿನ ಇನ್ಫೋಸಿಸ್ನ ಒಟ್ಟು ಮೌಲ್ಯವೇ ಸುಮಾರು $67 ಬಿಲಿಯನ್, ಅಂದ್ರೆ 6 ಲಕ್ಷ ಕೋಟಿ ರೂಪಾಯಿ. ಇಷ್ಟೇ ಅಲ್ಲ, ಇತ್ತೀಚಿನ ವರದಿಗಳ ಪ್ರಕಾರ ಓಪನ್‌ಎಐ ಸಂಸ್ಥೆಯ ಮೌಲ್ಯ ಇದೀಗ $500 ಬಿಲಿಯನ್, ಅಂದ್ರೆ ಸುಮಾರು 44 ಲಕ್ಷ ಕೋಟಿ ರೂಪಾಯಿ ದಾಟಿದೆ. ಈ ಮೂಲಕ ಜಗತ್ತಿನ ಅತಿ ದೊಡ್ಡ ಸ್ಟಾರ್ಟ್ಅಪ್ ಆಗಿ ಹೊರಹೊಮ್ಮಿದೆ. ಈ ಲೆಕ್ಕಾಚಾರದಲ್ಲಿ ನೋಡಿದ್ರೆ ಇನ್ಫೋಸಿಸ್ ಕಳೆದುಕೊಂಡ ಅವಕಾಶದ ಪ್ರಮಾಣ ಇನ್ನೆಷ್ಟು ದೊಡ್ಡದು ಅಂತ ನೀವೇ ಊಹಿಸಿ. ಇದು ಕೇವಲ ಹಣದ ನಷ್ಟ ಮಾತ್ರ ಅಲ್ಲ, AI ಕ್ರಾಂತಿಯನ್ನು ಮುನ್ನಡೆಸುವ, ಭಾರತದ ತಂತ್ರಜ್ಞಾನದ ದಿಕ್ಕನ್ನೇ ಬದಲಿಸುವ ಒಂದು ಐತಿಹಾಸಿಕ ಅವಕಾಶವನ್ನು ನಾವು ಅವತ್ತು ಕಳೆದುಕೊಂಡ್ವಿ. ಈ ಚರ್ಚೆ ಈಗ ಮತ್ತೆ ಮುನ್ನೆಲೆಗೆ ಬರಲು ಕಾರಣ ಇದೆ. ಇನ್ಫೋಸಿಸ್ ಇತ್ತೀಚೆಗೆ 13,560 ಕೋಟಿ ರೂಪಾಯಿಗಳ ಶೇರ್ ಬೈಬ್ಯಾಕ್ ಮಾಡಿದೆ. ಅಂದ್ರೆ ತನ್ನ ಬಳಿ ಇರುವ ಹಣವನ್ನು ಹೊಸ ತಂತ್ರಜ್ಞಾನದಲ್ಲಿ ಹೂಡಿಕೆ ಮಾಡುವ ಬದಲು ಷೇರುದಾರರಿಗೆ ವಾಪಸ್ ನೀಡ್ತಿದೆ. ಒಂದು ಕಾಲದಲ್ಲಿ AI ಮೇಲೆ ದಿಟ್ಟ ಹೂಡಿಕೆ ಮಾಡಲು ಮುಂದಾಗಿದ್ದ ಕಂಪನಿ ಇಂದು ಸುರಕ್ಷಿತ ದಾರಿ ಹಿಡಿದಿರೋದು ಒಂದು ವ್ಯಂಗ್ಯವೇ ಸರಿ. ಈ ಘಟನೆ ಒಂದು ಪ್ರಮುಖ ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ಭಾರತೀಯ ಕಂಪನಿಗಳು ಲಾಭದಾಯಕ ಹಳೆಯ ದಾರಿಗಳಲ್ಲೇ ಸಾಗಬೇಕಾ ಅಥವಾ ಭವಿಷ್ಯದ ತಂತ್ರಜ್ಞಾನಗಳ ಮೇಲೆ ರಿಸ್ಕ್ ತೆಗೆದುಕೊಳ್ಬೇಕಾ? ಇನ್ಫೋಸಿಸ್ ತೊರೆದ ವಿಶಾಲ್ ಸಿಕ್ಕಾ ಅವರೇನು ಸುಮ್ಮನೆ ಕೂರ್ಲಿಲ್ಲ. ಯಾವ ತಂತ್ರಜ್ಞಾನದ ಬಗ್ಗೆ ಅಚಲ ನಂಬಿಕೆ ಇಟ್ಟಿದ್ರೋ ಅದರಲ್ಲೇ ಮುಂದುವರೆದಿದ್ರು. ಸ್ವತಃ ತಾವೇ ಸಲಹೆಗಾರರಾಗಿ ಓಪನ್‌ಎಐ ಕಂಪನಿ ಸೇರಿದ್ರು. ಒಂದು ವೇಳೆ ಅಂದು Narayana Murthy ಮತ್ತು ವಿಶಾಲ್ ಸಿಕ್ಕಾ ಒಂದೇ ದಾರಿಯಲ್ಲಿ ಸಾಗಿದ್ರೆ ಇಂದು ಇನ್ಫೋಸಿಸ್ನ ಕಥೆಯೇ ಬೇರೆಯಾಗಿರ್ತಾ ಇತ್ತು. ಬಹುಶಃ ಭಾರತದ ಟೆಕ್ ಕ್ಷೇತ್ರದ ಇತಿಹಾಸವು ಹೀಗಿರ್ತಾ ಇರಲಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಭಾರತದ ಐಟಿ ಕಂಪನಿಗಳು ದಿಟ್ಟ ಹೆಜ್ಜೆ ಇಡಬೇಕಾ ಅಥವಾ ಸುರಕ್ಷಿತ ಹಾದಿಯೇ ಲೇಸ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಐಟಿ ಗೆಳೆಯರ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಕಥೆಯ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.